ಆ ಮಿಡ್ಲ ಲೇಡಿ ಇದ್ದಾಕಿ ಫ್ರೀ ನಿಮಗರ್ಧ ನಮಗರ್ಧ ಅಂತ ಹೇಳಿ ಕೊಡ್ಸ್ಯಾಳ ಅವ್ರು. ಏನು ತುಂಬಂಗಿಲ್ಲ ಅಂತ ಹೇಳ್ಯಾರ. ಈಗ ತುಂಬೋದು ಬರೋದ್ರೆ ಸಮಸ್ಯೆ ಆಯ್ತು.
ಬರೀ ಒಬ್ಬರಲ್ಲ ಇಬ್ರಲ್ಲ ಸರ್, ಸಿಕ್ಕಾಪಟ್ಟೆ ಜನಕ್ಕೆ ಆಗ್ಯಾವ.
ಮೂರು ಸಾವಿರ ಜನ ಅದಾವ.
ನಿಮ್ ಕ್ಷೇತ್ರ ಯಾಕ ಮೂರ್ ಸಾವಿರ ಸರ್ ಮತ್ತೆ?
ಎಲ್ಲ ಎಲ್ಲ ಕಡೆ.
ಮೂವತ್ತು ಸಾವಿರ ಜನ.
ಹೆಂಗಾಗಿದೆ ಅಂದ್ರೆ ಪಾಪ ಮುಗ್ಧ ಮಹಿಳೆಯರು ಒಂದ್ ಲಕ್ಷ ಸಾಲ ಕೊಡಿಸ್ತೀನಿ ಅಂತ ಹೇಳಿ ಐವತ್ತು ಸಾವಿರ ಹೊಳ್ಳಿ ಕೊಡ್ರಿ ಅಂತ ಹೇಳಿ ಪಾಪ ಅವ್ರ ಹಿಂದೆ ಮುಂದೆ ಗೊತ್ತಿಲ್ಲ, ತುಂಬುದ್ ಬಂದಾಗ ಗೊತ್ತು.
ಟೋಟಲಿ ಫ್ರೀ ಅಂತ ಹೇಳ್ಯಾರ ಅವ್ರು.
ಇದು ವಂಚನೆ ಆಗಿದೆ.
ಇಪ್ಪತ್ತೈದು ಸಾವಿರ ನಿಮಗೂ, ಇಪ್ಪತ್ತೈದು ನಾವು ತುಂಬಂಗಿಲ್ಲ ಅಂತ ಹೇಳ್ಯಾರ. ಆಮ್ಯಾಗ ಸಹಿ ಮಾಡಿ ಮಾಡಿ ತೊಗೊಂಡಾರ.
ಫಿಫ್ಟಿ ಫಿಫ್ಟಿ ಪಾಲಿಸಿ ಒಳಗ ಕೋಟಿ ಕೋಟ್ಯಾಂತರ ರೂಪಾಯಿ ಹೊಡ್ತಾರೆ.
ಈ ರೀತಿ ಒಬ್ಬೊಬ್ಬರ ಹೆಸರು ಮೇಲೆ ಹತ್ತತ್ತು ಬ್ಯಾಂಕಿನಾಗ ತೆಗ್ದಾನಂತ.
ಮತ್ತೆ ಅವ್ರ ಮೇಲೆ ಆಕ್ಷನ್ ಹಾಕಿ.
ಸರ್, ನೀವ ಆನ್ಸರ್ ಹೇಳ್ತೀರಿ, ನೀವ ಉತ್ತರ ಹೇಳ್ತೀರಿ.
ಈಗ ಒನ್ಲಿ ಬರೀ ಐವತ್ತು ಸಾವಿರ ಮೂರ್ ಸಾವಿರ.
ಐವತ್ತು ಸಾವಿರ ಈಗ ತೊಗೊಂಡಾರ, ಐವತ್ತು ಸಾವಿರ ಎಲ್ಲರೂ ಇವ್ರು.
ಅಲ್ಲ ಸರ್, ವಂಚನೆಗೆ ಒಳಗಾದವ್ರು ಎಷ್ಟು ಜನ?
ಏ ಅವ್ರು ಹೇಳೋ ಪ್ರಕಾರ ಒಂದ್ ಮೂರ್ ಸಾವಿರ ಅಂತಾರೆ. ಇವ್ರು ನೋಡ್ರ ಮತ್ತೆ ಇವ್ರು ಹಿಡ್ದಾರಲ್ಲ, ಇಲ್ಲೇ ನಾಲ್ಕೈದು ನೂರು ಜನ ಅದಾರ ಇವ್ರು ಲೇಡೀಸ್.
ಏನ್ ಕೇಸ್ ಅದು ಆಗಿದೆ?
ಕೇಸ್ ನೀನ್ ಜಗಳ ಅಂದ್ರೆ ಅವಳ ಮ್ಯಾಗ ಕೇಸ್ ಆಗೈತ್ರಿ. ಯಾರ ಒಳ್ಳೆ ಪಾರ್ಟಿ ಇದಾರಲ್ಲ ಮಿಡ್ಲ್ ಮ್ಯಾನ್, ಅವ್ರ ಮ್ಯಾಗ ಕೇಸ್ ಆಗೈತಿ. ನೀನ್ ಜಗಳ ಅವ್ರ ಮಂದಿ ಮತ್ತೆ ಮತ್ತೆ ಮನೆಗೆ ಸೀರಿಯಸ್ ಆಗ್ಬಿಡು, ಪೊಲೀಸರು ಅವ್ರು ಹಿಡ್ಕೊಂಬಂದ್ ಕೇಸ್ ಹಾಕ್ಯಾರ ಅವ್ರು.
ಪಾಪ ಎಲ್ಲ ಬಡವರು ಇದಾರೆ ಸರ್ ಅಲ್ಲ.
ಎಲ್ಲ ಬಡವ್ರ ಫ್ರೀ ಅನ್ನತ್ಲೆ ಮಾಡ್ಯಾರ ಅವ್ರು. ತುಂಬಂಗಿಲ್ಲ ಅಂತ ಹೇಳಿ ಮಾಡ್ಯಾರ. ಈಗ ತುಂಬೋರ್ ನೋಟ್ಸ್ ಕೊಟ್ಟಾರ.
ರಾಜ್ಯ ರಾಜಕಾರಣದಲ್ಲಿ
ಯಾವ್ದು?
ಸರ್, ಸ್ವಸಹಾಯ ಸಂಘ ಏನಾದ್ರು ಹೇಳ್ತಾರ ಸರ್ ಅವ್ರಿಗೆ?
ತಾವು ಸಹ ಮುಖ್ಯಮಂತ್ರಿ ಆಗ್ತೀವಿ ಅಂತೇಳಿ ನಮ್ಗೆ ಆಸೆ ಇದೆ ಅಂತೇಳಿ ಬೆಂಗಳೂರಲ್ಲಿ ತಾವು ಹೇಳಿಕೆ ಕೊಟ್ಟಿದ್ರಿ.
ಕಾಲಾವಕಾಶ ಕೊಡಕ್ಕೆ ಏನಾದ್ರು ಹೇಳ್ತಾರ?
ಹ್ಮ್ ಯಾವಾಗ ಯಾವಾಗ ಆಗ್ತದೆ ಅಂತ ಹೇಳ್ಯಾರ?
ಅದಕ್ಕೆ ಏನು ಏನ್ ಸರ್?
ಯಾವಾಗ ಆಗೋದು ಯಾವಾಗ?